ಪಂಚನಾಮೆ ಮಾಡಬೇಕಾದ್ರೆ ಯಾವ ರೀತಿ ಪಂಚನಾಮೆ ಮಾಡ್ತಾರೆ ಅಲ್ಲಿ, ಅದು ನಮಗೆ ನಾವು ಪತ್ರ ಬರ್ತೇವೆ, ನಮ್ಮ ಸೆಕ್ರೆಟರಿ ಬರ್ತಾರೆ, ಯಾವ ರೀತಿ ಪಂಚನಾಮೆ ಮಾಡ್ತೀವಿ ತಿಳಿಸಿ ನಮಗೆ. ಆ ನಂತರ ನಾವು ವಿಚಾರ ಮಾಡ್ತೀವಿ ಅಂತೇಳಿ ವಿಚಾರ ಮಾಡ್ತೀವಿ, ಪರಿಶೀಲಿಸ್ತೀವಿ.
CT Ravi ವಿರುದ್ಧ ಮತ್ತೊಮ್ಮೆ ಸಭಾಪತಿಗೆ Lakshmi Hebbalkar ಅವರು ದೂರನ್ನ ಕೊಟ್ಟಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ ಪರಿಷತ್ ಸಭಾಪತಿ Basavaraj Horatti ಅವರು ಈ ಕುರಿತು ಪ್ರತಿಕ್ರಿಯೆ ಕೊಟ್ಟಿದ್ದು, ಪರಿಷತ್ನಲ್ಲಿ ಸಿಐಡಿ ತನಿಖೆಗೆ ಸ್ಥಳ ಮಹಜರಿಗೆ ಅನುಮತಿ ಕೊಡ್ತೀರಾ ಎಂಬ ವಿಚಾರವನ್ನ ಅಂದ್ರೆ ಪ್ರಶ್ನೆಯನ್ನ ಕೇಳಿದಾಗ ಅದಕ್ಕೆ ಪ್ರತಿಕ್ರಿಯಿಸಿದ ಹೊರಟ್ಟಿಯವರು, ಸಿಐಡಿ ಅವರು ಯಾವ ರೀತಿಯಾಗಿ ಸ್ಥಳವನ್ನ ಮಹಜರು ಮಾಡ್ತಾರೆ ಅಂತ ಹೇಳಬೇಕಾಗತ್ತೆ. ಅಲ್ಲೇನು ಕುರ್ಚಿ ಅಥವಾ ಟೇಬಲ್ ಸ್ಥಳ ಮಹಜರು ಮಾಡ್ತಾರೋ ಅಥವಾ ಸದನಕ್ಕೆ ಕರೆದುಕೊಂಡು ಬಂದು ಮಾಡ್ತಾರೋ ಅನ್ನೋದನ್ನ ಹೇಳಬೇಕು. ಯಾವ ರೀತಿ ಪಂಚನಾಮೆ ಮಾಡ್ತಾರೆ ಅನ್ನೋದನ್ನ ಸಿಐಡಿ ಹೇಳಿ. ಪಂಚನಾಮೆ ಮಾಡ್ತಾರೆ ಅಂದ್ರೆ ಹೇಗ್ ಮಾಡ್ತಾರೆ, ಅದನ್ನ ಅಡ್ಜರ್ನ್ ಆಗಿದೆ, ಸದನ ಲಾಕ್ ಆಗಿದೆ, ಸದನದಲ್ಲಿ ಒಳಗಡೆ ಬಡಿದಾಟ ಹೊಡೆದಾಟ ಆಗಿಲ್ಲ, ಪಂಚನಾಮೆ ಮಾಡಬೇಕು ಅಂದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸಿಐಡಿ ಹೇಳಿ. ಅನುಮತಿ ಕೊಡಬೇಕೋ ಕೊಡಬಾರ್ದು ಅನ್ನೋದನ್ನ ಹೇಳೋಕೆ ಆಗೋದಿಲ್ಲ, ಪರಿಶೀಲನೆ ಮಾಡ್ತೀನಿ. ಸದ್ಯಕ್ಕೆ ಸಿಐಡಿ ಅಧಿಕಾರಿಗಳಿಗೆ ಸದನದಲ್ಲಿ ಸ್ಥಳ ಮಹಜರಿಗೆ ಅನುಮತಿ ಕೊಡೋದಿಲ್ಲ ಅಂತ ಹೇಳಿ ಸಭಾಪತಿ ಹೊರಟ್ಟಿಯವರು ಹೇಳಿದ್ದಾರೆ.
ನಮಗೆ COD ಒಂದು ಪತ್ರ ಬರ್ತದೆ, ಸ್ಥಳ ಮಹಜರಿಗೆ ಅವಕಾಶ ಕೋರಿ. ಅವಕಾಶ ಅದು ಸಿಗತ್ತಾ, ಕೊಡ್ತೀರಾ ಸರ್?
ಈಗ COD ಅವರು ಯಾವ ರೀತಿ ಪಂಚನಾಮೆ ಮಾಡ್ತಾರೆ ಅಂತ ಹೇಳ್ಬೇಕು ನಮಗೆ. ಪಂಚನಾಮೆ ಮಾಡ್ತೀವಿ ಅಂದ್ರೆ ಈಗ ಹೌಸ್ ಅಡ್ಜರ್ನ್ ಆಗೈತಿ, ಲಾಕ್ ಆಗೈತಿ, ಅಲ್ಲಿನ ಕುರ್ಚಿ ಟೇಬಲ್ ಪಂಚನಾಮೆ ಮಾಡ್ತಾರೋ ಅಥವಾ ಅವ್ರನ್ನ ಕರ್ಕೊಂಬಂದು ಮಾಡ್ತಾರೋ, ಯಾವ ರೀತಿ ಪಂಚನಾಮೆ ಮಾಡ್ತಾರೆ ಬೇಕಲ್ಲ. ಅಲ್ಲಿನ ಒಳಗೆ ಬಡದಾಟ ಹೊಡೆದಾಟ ಆಗಿಲ್ಲ. ಪಂಚನಾಮೆ ಮಾಡ್ಬೇಕಾದ್ರೆ ಯಾವ ರೀತಿ ಪಂಚನಾಮೆ ಮಾಡ್ತಾರೆ ಅಲ್ಲಿ, ಅದು ನಮಗೆ ನಾವು ಪತ್ರ ಬರ್ತೇವೆ, ನಮ್ಮ ಸೆಕ್ರೆಟರಿ ಬರ್ತಾರೆ, ಯಾವ ರೀತಿ ಪಂಚನಾಮೆ ಮಾಡ್ತಾರೆ ತಿಳಿಸಿ ನಮಗೆ. ಆ ನಂತರ ನಾವು ವಿಚಾರ ಮಾಡ್ತೀವಿ ಅಂತೇಳಿ ವಿಚಾರ ಮಾಡ್ತೀವಿ, ಪರಿಶೀಲಿಸ್ತೀವಿ. ಬಟ್ ನಾವು ಕೊಡಬೇಕು ಕೊಡಬಾರ್ದು ಅಂತ ನಾವು ಈಗ ಹೇಳೋಕ್ಕಾಗೋದಿಲ್ಲ. ಅವ್ರು ಯಾವ ರೀತಿ ಪಂಚನಾಮೆ ಮಾಡ್ತಾರೆ ನಮ್ಮ ಪತ್ರ ಬರೆದ್ರೆ ನಾವು ಅವ್ರಿಗೆ ಈಗಂತೂ ನಾವು ಕೊಡಂಗಿಲ್ಲ. ನಾವು ತೀರ್ಮಾನ ತಿಳಿಸ್ಬಿಟ್ಟು ನಾವು ನಿಮ್ಮ ಪಂಚನಾಮೆ ಮಾಡಕ್ಕೆ ನಮ್ಮ ಸಂಬಂಧ ಏನು ಪರ್ಮಿಷನ್ ಕೊಡಂಗಿಲ್ಲ. ಯಾವ ರೀತಿ ಪಂಚನಾಮೆ ಮಾಡ್ತೀರೋ ನಮ್ಗೆ ತಿಳಿಸ್ರಿ, ಆಮೇಲೆ ಹೇಳ್ತೀವಿ ಅಂತ ಹೇಳಿ.
ಅದ ವಿಡಿಯೋಕ್ಕೂ ಪತ್ರ ಬರ್ತೀವಿ ಸರ್, ವಿಡಿಯೋ ಸಾಕ್ಷಿ ಕೊಡ್ರಿ ಅಂತ.
ವಿಡಿಯೋ ಸಾಕ್ಷಿ ನಿನ್ನೆ ಇವರು ಕೊಟ್ಟಾರ, ನಿನ್ನೆ ಹೆಬ್ಬಾಳ್ಕರ್ ಲಕ್ಷ್ಮಿ ಅವ್ರು ನಿನ್ನೆ ಕೊಟ್ಟಾರ. ಮೊದಲು ಅವರು ರವಿಯವ್ರು ಕೊಟ್ಟಿದ್ರು. ರವಿವಾರ ಕೊಟ್ಟಾಗ ಒಂದು ಸೈಡ್ ಆಗಿತ್ತು ಅದು. ಇನ್ನಿನ Lakshmi Hebbalkar ಕೊಟ್ಟಾರ, ಅವರ ವಿಡಿಯೋ ಇದನ್ನು ಕೊಟ್ಟಾರ. ಅದನ್ನು ನಾವು ಇವತ್ತು ನಮ್ಮ ಸೆಕ್ರೆಟ್ರಿ ಮತ್ತು ಅಡಿಷನಲ್ ಸೆಕ್ರೆಟ್ರಿ ಬೇರೆ ಬೇರೆ ಎಲ್ಲ ಹೇಳಿ ನಾನು ಬೆಂಗಳೂರಾಗ ಅವರು ನಮ್ಮದಾದಂಥ ಒಂದು ಇದೈತಲ್ಲ ರೂಮ್ನ ಲಾಕ್ ಮಾಡಿ TV ಹಾಕಿ ನೋಡ್ಯಾರ. ನೋಡಿ ಅವರು ನಾಳೆಗೆ ಏನು ರಿಪೋರ್ಟ್ ಕೊಡ್ತಾರೆ ನೋಡ್ತೀವಿ. ನೋಡಿದ ನಂತರ ಅದು ಅಕಸ್ಮಾತ್ ಅದರಲ್ಲಿ ಏನೋ ಇದ್ರೆ ಅದನ್ನು ನಾವು FSL ಕಳಿಸ್ತೀವಿ. FSL ಕಳಿಸಿ ಅಲ್ಲಿಂದ ಬಂತಂದ್ರೆ ಬಂದ ನಂತರ ಅದರಲ್ಲಿ ಏನಾದರೂ ಏನೋ ಸತ್ಯಾಂಶ ಅದಾವ ಏನದಾವ ಅದನ್ನ ನೋಡ್ಕೊಂಡು ನಮ್ಮದೇ ಆದಂಥ ರೀತಿಯಿಂದ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಇನ್ನೊಂದು, ತಾವು ಸಂಧಾನ ಮಾಡ್ತೀವಿ ಅಂತ ಕೂಡ
ಇವತ್ತು ನಾನು ಹೇಳಿದ್ದೀನಿ, ನಮ್ಮ ಇವ್ರಿಗೆ ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀನಿ, ಈ ಡೇಟ್ ಬಂದಾಗ ಅದಕ್ಕೆ ಅವ್ರು ನಾವೊಂದು ನಾಳೆ Karnataka ದ ಒಂದು ಪತ್ರ ಬರೀಬೇಕಂತ ಮಾಡೀನಿ. ಈಗ ಅವ್ರನ್ನ ಅವ್ರು ನೋಡಿ ಅವ್ರು ಸಂಧಾನ ಆಗುವಂಥ ರೀತಿಯಲ್ಲಿ ಇಲ್ಲ ಇಬ್ಬರು ಅವ್ರು. ಯಾಕಂದ್ರೆ ಈಗ ಅದು ಪೊಲಿಟಿಕಲ್ ಶುರು ಆಗ್ತದೆ.
ಹಾಂ ಹಾಂ
ಅವರು BJP ಒಂದು ಕಾರ್ಯಕ್ರಮ, Congress ಒಂದು ಕಾರ್ಯಕ್ರಮ. ಈಗ ಅದು ಏನಾಯ್ತು ಅಂದ್ರೆ ಇವ್ರು ಇಬ್ಬರು ನೋಡಿ ಉಳಿದಿಲ್ಲ. ಅದಕ್ಕೆ ಅದ್ರ ಬಗ್ಗೆ ವಿಚಾರ ಮಾಡತ್ತೀನಿ. ನೋಡ್ತೀವಿ ನಾವು, ನಮ್ಮ ಸೆಕ್ರೆಟರಿಗೆ ಹೇಳ್ತೀವಿ, ನಾಳೆ ಸೋಮವಾರ ದಿವಸ ಡೈರೆಕ್ಷನ್ ಕೊಡ್ತೀನಿ. ಫೋನ್ ಮಾಡಿ ಕೇಳಿ ಅವ್ರಿಗೆ ಏನಾರು ಆಕೈತೆ ಅಂತ ಕೇಳ್ತೀನಿ. ಅವ್ರು ಬರ್ತೀವಿ ಪ್ರಯತ್ನ ಮಾಡ್ತೀವಿ.
ಸರ್.
ಬಟ್ ನನಗೆ 99% ಅಲೌ ಆಗುತ್ತೆ.
ಹ್ಞೂ ಸರ್, COD ಅವ್ರಿಗೆ ಏನಾದರೂ ಸೂಕ್ತ ಕಾರಣಗಳನ್ನು ಕೊಟ್ಟು ಏನಾದರೂ ತಮಗೆ ಅನುಮತಿ ಕೋರಿದ್ರೆ ಅನುಮತಿ ಏನಾದರೂ?
ಸೂಕ್ತ ಕಾರಣ ಕೊಡ್ಲಿ ಅವ್ರು ನಮಗೆ.
ಹ್ಞೂ
ಈಗ ನಾ ಹೇಳ್ತೀನಿ, ಮುಗಿದು ಹೋಗೈತೆ ಎಲ್ಲ.
ಹ್ಞೂ
ಇನ್ನೊಂದೇನಂದ್ರೆ ಹೌಸ್ ಅಡ್ಜರ್ನ್ ಆಗೈತಿ, ನಿಮ್ಗೆ ಗೊತ್ತ. ಅಡ್ಜರ್ನ್ ಆತಂದ್ರೆ ನಮ್ದು ಕ್ಯಾಮ್ರಾ, ನಮ್ದು ಆಡಿಯೋ, ನಮ್ದು ವಿಡಿಯೋ ಅವೆಲ್ಲ ಆಟೋಮೆಟಿಕ್ಲಿ ಬಂದಾಕವು.
ಹ್ಞೂ
ನಾನು ಸದನವನ್ನು ಮುಂದೂಡಲಾಗೈತೆ, ನಾ ಬಂದ ನಂತರ ಒಂದು ಸ್ಟೆಪ್ ನಾ ಇಟ್ಟರೆ ಅದು ಆಟೋಮೆಟಿಕ್ ಬಂದ. ನಮ್ಮಲ್ಲಿ ಆಗ ಸಿಕ್ಕಿಲ್ಲ. ಅವ್ರು ಕೊಟ್ಟಾರ. ಕೊಟ್ಟದ್ದನ್ನು ನಾವೀಗ ಅವ್ರು ನಿನ್ನೆ ಹೇಳ್ಯಾರ, ಈಗ ನಮ್ಮಲ್ಲಿ ಕೌನ್ಸಿಲಲ್ಲಿ TV ಅವ್ರು ನಾವು ಅನುಮತಿ ಕೊಟ್ಟಿಲ್ಲ, ಅಸೆಂಬ್ಲಿ ಕೊಟ್ಟಿಲ್ಲ. ಅವರು ಮಹಾಲಕ್ಷ್ಮಿ ಅವ್ರು ಹೇಳ್ಯಾರ, ಇವ್ರು Lakshmi Hebbalkar ಅವರು ಸಭಾಪತಿಗಳ ಅನುಮತಿ ಕೊಟ್ಟಂತ ಈಗ TV ಅವ್ರದಾರ, ಅವರು ಬಂದಂಥವ್ರು ನೋಡ್ಬೇಕಂದಾರೆ. ಅವರು ನೀವು ಈಗ ನೀವೇ ಕೊಟ್ಟರೆ ತಿಳಿ, ನೀವು ಕೊಟ್ಟರು ಸಹಿತ ನಮಗೆ ಅಥೆಂಟಿಕ್ ನಾವು ಅಂತ ತಿಳ್ಕೊಬೇಕಾದ್ರೆ FSL ಕಳಿಸಿ ತಿಳ್ಕೊಬೇಕು. ಇವತ್ತೊಬ್ಬ ಹುಡುಗ TC ತಗೋತಾನೆ, TC ತಗೊಂಡು ಪ್ರಿನ್ಸಿಪಾಲ್ ಸಹಿ ಬೇಕೇ ಬೇಕಲ್ಲ. ಹಂಗೆ ನಮಗೇನಂತಂದ್ರೆ ನಾವೆಲ್ಲ ಅದನ್ನ ತೊಗೊಂಡ ನಂತರ ನೀವು ಅಥೆಂಟಿಕ್, ನಿಮ್ಮ ಬಗ್ಗೆ ನನಗೆ ಸಂಶಯ ಇಲ್ಲ, ಕೊಟ್ಟು ನಮ್ಮ ನಿಯಮಗಳಂದ್ರೆ ನಾವು ಮಾಡ್ಬೇಕು, ನಿಯಮಗಳು ಮಾಡಿ ನಾವು ಮುಂದಿನ ಕ್ರಮ ತಗೊಳ್ತೀವಿ.
ಎಸ್,
ಬಹುತೇಕ ಎಲ್ಲ ಪ್ರಕರಣಗಳನ್ನ ಸದನದಲ್ಲಿ ಆಗುವಂತ ನೀವೇ ಮುಗಿಸಿದ್ರಿ ಸರ್. ಈಗ ನಿಮ್ಮನ್ನ ಮೀರಿದಂತ ಪ್ರಕರಣ ಇದಾಗಿಲ್ಲ.
ನೋಡಿ, ಮಹಾಲಕ್ಷ್ಮಿ ಇವ್ರು ಲಕ್ಷ್ಮಿ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಾರ, ರವಿ ಅವರು ಕೊಟ್ಟಾರ. 19ನೇ ತಾರೀಕು ಕೊಟ್ಟು ಅಂತ ಹೇಳಿದ್ರು. 19ನೇ ತಾರೀಕು ಅವ್ರು ಏನು ಕಂಪ್ಲೇಂಟ್ ಕೊಟ್ಟು ಎರಡೂ ಕಂಪ್ಲೇಂಟ್ ನೋಡೇ ಅವತ್ತಿನ ತೀರ್ಮಾನ ಮಾಡಿ ಅಲ್ಲಿಗೆ ಕ್ಲೋಸ್.
ಹಾಂ
19ಕ್ಕೆ ನಮ್ಗೆ ಮುಗೀತು. ಮುಂದೆ ಇವ್ರು ಏನಂದ್ರೆ ರವಿ ಅವ್ರು ಕಂಪ್ಲೇಂಟ್ ಕೊಟ್ರು. ರವಿ ಅವ್ರ ಕಂಪ್ಲೇಂಟ್ ಕೊಟ್ಟು ಒನ್ ಸೈಡ್ ಆಗಂಗಿಲ್ಲ. ಅವ್ರು ಏನು ನನ್ನ ರಾತ್ರಿ ಅಲ್ಲಿ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಪ್ರಿವಿಲೇಜ್ ಆಕತಿ, ಪ್ರಿವಿಲೇಜ್ ಕಮಿಟಿ ಕಳಿಸ್ತೀವಿ. ನಮಗೆ ಒಂದ್ ಕಡೆ ಆಗತಿ. ಇನ್ನು Lakshmi Hebbalkar ಅವ್ರು ನಮ್ಗೆ ಏನು ಕಂಪ್ಲೇಂಟ್ ಬಂದಿಲ್ಲ, ಬಂದಾಗ ನಾವು ವಿಚಾರ ಮಾಡೋಣ. ಈಗ ಅವ್ರು ಕಂಪ್ಲೇಂಟ್ ಕೊಟ್ಟಾರ ಎರಡು, ಇದು 19 ತಾರೀಕಿನ ನಂತರದಿದ್ದು.
ಹ್ಞೂ
19ನೇ ತಾರೀಕು ಏನು ಕೊಟ್ಟರೆ ಅದು ಕ್ಲೋಸ್ ಅದು.
ಹ್ಞೂ ಅಲ್ಲ, ಮತ್ತೊಮ್ಮೆ ಕೊಡ್ತಾನೆ ಅಂತಿದ್ರು, ಮತ್ತೊಮ್ಮೆ ಕೊಟ್ಟಿದ್ದಾರೆ ಸರ್.
ಅವೆರಡೂ ಕಂಪ್ಲೇಂಟ್ ನಾವು ನೋಡೇ ರೆಕಾರ್ಡ್ ಮಾಡೇ ಕೊಟ್ಟಿವಿ. ಕೊಟ್ಟಾರ ಅವ್ರು, ನೀನು ಕೊಟ್ಟಾರ ಕೊಟ್ಟಾರ.
ಆ್ಯಕ್ಚುಲ್ ನಿನ್ನೆ ಕೊಟ್ರ
ನಾವು ಸೋಮವಾರ ಬರ್ತೀವಿ.
ಏನಂತ
ಕೊಟ್ಟಾರ ಅದನ್ನ, ಈ ಥರ ಅವ್ರದ್ದು ಏನು ಕಂಪ್ಲೇಂಟ್ ಅದು ಕೊಟ್ಟಾರ.
ಈಗ FSL ಕಳಿಸಿ ವರದಿ ಬಂದ ಮೇಲೆ ಮುಂದಿನ ಕ್ರಮ ಸರ್.
ಈಗ ಅದನ್ನ ನಾವು ನಾಳೆ ಮಂಡೇ ದಿವಸ ಟ್ಯೂಸ್ಡೇ ದಿವಸ ನಾವು ನೋಡ್ತೀವಿ. ನಮ್ಗೆ ನಮ್ಮ ಕಡೆನೂ ಐತೆ ಅದು, ಅದು ಪೆನ್ ಡ್ರೈವ್ ಇದೆಲ್ಲ ಕೊಟ್ಟಾರ. ಅದು ನಾವದೇ ಆದಂಥ 4 ಮಂದಿ ಬಿಟ್ಟು ಅದನ್ನ ಲಾಕ್ ಮಾಡ್ಕೊಂಡು ನಾವು ನೋಡ್ತೀವಿ. ನೋಡಿ ನಮ್ಗೆ ಅದು ಏನಾಯ್ತಂದ್ರೆ FSL ಕಳಿಸ್ಬೇಕು, ಅದು ಕರೆಕ್ಟ್ ಐತಿ ಏನಂತಂದ್ರೆ ಕಳಿಸ್ಕೊಡ್ತೀವಿ. FSL report ಬಂದ ನಂತರ ಮುಂದೆ ನಮ್ಮದೇ ಆದಂಥ ರೀತಿಯಿಂದ ನಾವು ಹೋಗ್ತೀವಿ.
CID ಅಧಿಕಾರಿಗಳು ಖಾಸಗಿ ಏನು ಸುದ್ದಿವಾಹಿನಿಗಳ ಕಡೆಯಿಂದ ಮಾಹಿತಿ ಕಲೆ ಹಾಕ್ತಾರೆ ಸರ್.
ತಗೊಳ್ಳಿ, ಕಲೆಕ್ಟ್ ಮಾಡ್ಕೊಳ್ಳಿ.
ಹಾಂ ಹಾಂ
ಈಗ ನೀವೇ ನಿಮ್ಮದೇ ಹೇಳ್ತೀನಿ, ನಾನು ನೀವೇ ಕೊಟ್ಟರೆ ತಿಳಿದು ನಾವು ತಪ್ಪಡಂಗಿಲ್ಲ.
ಹಾಂ
ಕೊಟ್ಟ ನಂತರ ನಮ್ಮದೇ ಆದಂಥ ರೀತಿಯಿಂದ ನಾವು FSL ಕಳಿಸಬೇಕಾಗತ್ತೆ.
ಹ್ಞೂ
ನಿಮ್ಗೆ ಕರೆಕ್ಟ್ ಇದ್ದರೂ ಸಹಿತ ನಾವು ಕಳಿಸಿ ನಮಗೆ ಅಥೆಂಟಿಕ್ ಬೇಕಲ್ಲ, ಕಳಿಸಿ ನಾವು ಮಾಡ್ತೀವಿ.
ಹ್ಞೂ ನೀವೇನಾದ್ರೂ ಮತ್ತೆ ಸಂಧಾನಕ್ಕೆ ಕರಿತೀರಾ ಸರ್ ಅವರು?
ನೋಡೋಣ, ಯಾಕಂದ್ರೆ ಇವಾಗ ಪಕ್ಷ ಪಕ್ಷದಲ್ಲಿ ನಡೆದಾವ.
ಹ್ಮ್
ಇನ್ನು ಎಲ್ಲೆಲ್ಲಿ ಹೋಗತ್ತೆ ಹೋಗಿ ನಾವು ರವೀಣ್ ಕೇರಿಲ್ರಿ ನಮ್ಮ ಅಧ್ಯಕ್ಷನ ಕೇಳಂತಾರೆ, Lakshmi Hebbalkar ಇಲ್ಲ ಸರ್ ನನ್ನ ಕೈಗಿಲ್ಲ ಈಗ ನಮ್ಮ ಚೀಫ್ ಮಿನಿಸ್ಟರ್ ಕೇಳಂತಾರೆ.
ಹ್ಮ್ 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 ಹ್ಮ್
ಅವರು ಗೆಸ್ ನಮ್ಮದು. ನೋಡೋಣ. ಒಟ್ಟಿನ ಮೇಲೆ ಏನಂದ್ರೆ ನಾ ಹೇಳಿನಿ, ಹೆಬ್ಬಾಳ್ಕರ್ ಒಬ್ಬರು ರಾಜಕಾರಣಿ, ಒಬ್ರು MLA, ಮಂತ್ರಿಯನ್ನ ಕನ್ಸಿಡರ್ ಮಾಡಿಲ್ಲ ಆಕಿನ. ಒಬ್ಬ ಹೆಣ್ಣು ಮಗಳು, ನಮ್ಮ ಮನೆಯಾಗ ಹೆಣ್ಣು ಮಕ್ಕಳು ಅದಾರ. ಹೆಣ್ಣು ಮಗಳು ಅನ್ನೋದು ಅಕ್ಕಿ ಮರ್ಯಾದಕ್ಕೆ ಏನು ಧಕ್ಕೆ ಬಂದ್ರೆ ಆ ಮರ್ಯಾದೆಗೆ ನಾವು ಸಹಿತ ಜವಾಬ್ದಾರ ಹಾಕಿ ಅದ್ರ ಬಗ್ಗೆ ನಾವು ಭಾಳ ಕಾಳಜಿಯಿಂದ ನನ್ನ ಹೊರಗದಲ್ಲೇ ಕೊಟ್ಟಿ ನೋಡಿ.
ಹ್ಮ್
ಇಲ್ಲಿವರೆಗೆ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡೋದು ಅಕ್ಕಿ ಬಗ್ಗೆ ನಮ್ಗೆ ಗೊತ್ತೆ. ಆಮೇಲೆ ಒಬ್ಬ ಹೆಣ್ಣು ಮಗಳಿಗೆ ತಾನು ಯಾರು ಅನ್ನಲ್ದ ಈ ರೀತಿ ಕಂಪ್ಲೇಂಟ್ ಕೊಡೋಕೆ ಬರಂಗಿಲ್ಲ, ಕೊಟ್ಟಾರ ಅಂದಾಗ ಅದರಲ್ಲಿ ಇರ್ಬೋದು ಅನ್ನುವಂಥ ಒಂದು ನಾವು ಎಲ್ಲ ವಿಚಾರ ಮಾಡ್ತೀವಿ. ಯಾಕಂದ್ರೆ ಇದು ಇತಿಹಾಸದಲ್ಲಿ ಒಂದು ರೆಕಾರ್ಡ್ ಆಗ್ತಿದೆ. ಅದಕ್ಕೆ ಅದನ್ನು ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಹೋಗೈತೆ ಅದು.
ಮೊದಲ ಪ್ರಕರಣನ
ಎಲ್ಲ ವಿಧಾನಸಭೆಗೆ, ವಿಧಾನ ಪರಿಷತ್, ರಾಜ್ಯಸಭೆಗೆ ಎಲ್ಲ ಹೋಗೈತೆ. ಅದಕ್ಕೆ ಅದ್ರ ಬಗ್ಗೆ ಭಾಳ ಎಚ್ಚರದಿಂದ ಕೆಲಸ ಮಾಡ್ತೀವಿ.
ಓಕೆ, ನಮಗೆ COD ಒಂದು ಪತ್ರ ಬರೆದಿದೆ, ಸ್ಥಳ ಮಹಜರಿಗೆ ಅವಕಾಶ ಕೋರಿ. ಅವಕಾಶ ಅದು ಸಿಗತ್ತಾ, ಕೊಡ್ತೀರಾ ಸರ್?
ಈಗ COD ಅವರು ಯಾವ ರೀತಿ ಪಂಚನಾಮ ಮಾಡ್ತಾರೆ ಅಂತ ಹೇಳಿದ್ರು. ನಮ್ಗೆ ಪಂಚನಾಮ ಮಾಡ್ತೀವಿ ಅಂದ್ರೆ ಈಗ ಹೌಸ್ ಅಡ್ಜನ್ ಆಗೈತಿ, ಲಾಕ್ ಆಗೈತಿ. ಅಲ್ಲಿನ ಕುರ್ಚಿ ಟೇಬಲ್ ಪಂಚನಾಮ ಮಾಡ್ತಾರೋ ಅಥವಾ ಅವ್ರನ್ನ ಕರ್ಕೊಂಬಂದು ಮಾಡ್ತಾರೋ, ಯಾವ ರೀತಿ ಪಂಚನಾಮ ಮಾಡ್ತಾರೆ ಬೇಕಲ್ಲ.
ಹ್ಮ್
ಅಲ್ಲಿನ ಒಳಗೆ ಬಡದಾಟ ಹೊಡೆದಾಟ ಆಗಿಲ್ಲ.
ಹ್ಮ್
ಪಂಚನಾಮೆ ಮಾಡ್ಬೇಕಾದ್ರೆ ಯಾವ ರೀತಿ ಪಂಚನಾಮ ಮಾಡ್ತಾರೆ ಅಲ್ಲಿ, ಅದು ನಮಗೆ ನಾವು ಪತ್ರ ಬರ್ದೇವು, ನಮ್ಮ ಸೆಕ್ರೆಟರಿ ಬರ್ದಾರೆ, ಯಾವ ರೀತಿ ಪಂಚನಾಮ ಮಾಡ್ತಾರೆ ತಿಳಿಸು ನಮಗೆ.
ಹ್ಮ್ ಹ್ಮ್.
ಆ ನಂತರ ನಾವು ವಿಚಾರ ಮಾಡ್ತೀವಿ ಅಂತ ವಿಚಾರ ಮಾಡ್ತೀವಿ, ಪರಿಶೀಲಿಸ್ತೀವಿ.